ಕಂಡೀಷನ್ಗಳನ್ನ ಹಾಕೊಂಡು ಹೋದ್ರೆ ಏನು FRS ಆದ್ರೆ ಮಾತ್ರ ಅವ್ರಿಗೆ ಫುಡ್ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ ಅಂತ ಅಂದಾಗ ಏನಾಗುತ್ತೆ? ಬಡ ಮಕ್ಕಳು, ಬಡ ಕೂಲಿ ಕಾರ್ಮಿಕ ಮಹಿಳೆಯರಿಗೆ ಅನ್ಯಾಯ ಆಗುತ್ತೆ. ಆ ಅನ್ಯಾಯನ ಈ ಸರ್ಕಾರ ಏನ್ ತಗೊಳ್ತಾ ಇದೆ, ಈ ನಿರ್ಧಾರ ಸರಿ ಇಲ್ಲ ಅಂತ ಹೇಳಿ ನಾವು ಹಿಂದೆ ಇದ್ದಂತಹ ಒಂದು ಪದ್ಧತಿನಲ್ಲಿ ನಾವು ರೇಷನ್ ಕೊಡ್ಲಿಕ್ಕೆ ನಾವು ವ್ಯವಸ್ಥೆನ ಮಾಡಬೇಕು. ಇಲ್ಲ ಅಂತಂದ್ರೆ ಸರಳೀಕರಣಗೊಳಿಸಿ ಅಂತ ನಾವು ಕೇಳ್ಕೊಳ್ಬೇಕು ಅಂತ ಹೇಳ್ತಾ, ಈ BLO ಕೆಲಸದಿಂದ ಜವಾಬ್ದಾರಿಯ ಅದನ್ನ ಬಲವಂತವಾಗಿ ಹೇರೋದು ಬೇಡ. ಯಾರಿಗೂ ಬಲವಂತವಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹೇರುವಂಥದ್ದು ಬೇಡ, ಅದನ್ನ ಕೈ ಬಿಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. FRS ಪದ್ಧತಿಯನ್ನ ರದ್ದು ಮಾಡಿ ಹಿಂದೆ ಯಾವ ಪದ್ಧತಿನಲ್ಲಿ ಆಹಾರವನ್ನ ಕೊಡ್ತಾ ಇದ್ವಿ, ಎಲ್ಲ ಫಲಾನುಭವಿಗಳಿಗೂ ತಲುಪ್ತಾ ಇತ್ತು, ಆ ರೀತಿ ಒಂದು ಪದ್ಧತಿಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂತ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಈ ಒಂದು ವೇದಿಕೆಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕಾಮ್ರೇಡ್. ಇನ್ಕಿಲಾಬ್ ಜಿಂದಾಬಾದ್, AITUC ಜಿಂದಾಬಾದ್, AITUC ಜಿಂದಾಬಾದ್. FRS ಪದ್ಧತಿಯಿಂದ ಆಗುತ್ತಿರುವ ಅನ್ಯಾಯ ನಿಲ್ಲಲಿ, ನಿಲ್ಲಲಿ. FRS ಪದ್ಧತಿಯಿಂದ ಆಗುತ್ತಿರುವ ಅನ್ಯಾಯ ನಿಲ್ಲಲಿ, ನಿಲ್ಲಲಿ. BLO ಜವಾಬ್ದಾರಿಯನ್ನು ಹೇರುವುದು ಬೇಡವೇ ಬೇಡ, ಬೇಡವೇ ಬೇಡ. BLO ಜವಾಬ್ದಾರಿಯಿಂದ ಕಾರ್ಯಕರ್ತೆಯರನ್ನು ವಿಮುಕ್ತಿಗೊಳಿಸಿ, ವಿಮುಕ್ತಿಗೊಳಿಸಿ. FRS ಪದ್ಧತಿಯಿಂದ ಫಲಾನುಭವಿಗಳಿಗೆ ಆಗುತ್ತಿರುವ ಅನ್ಯಾಯ ನಿಲ್ಲಲಿ, ನಿಲ್ಲಲಿ. ಆಹಾರ ರಕ್ಷಣಾ ಕಾಯ್ದೆಯಡಿ ಸಿಗುತ್ತಿರುವ ಆಹಾರ ಸಿಗಲೇಬೇಕು, ಸಿಗಲೇಬೇಕು. ಆಹಾರ ರಕ್ಷಣಾ ಕಾಯ್ದೆ ಅಡಿಯಲ್ಲಿ ಎಲ್ಲ ಫಲಾನುಭವಿಗಳು ಆಹಾರ ಸಿಗಲೇಬೇಕು, ಸಿಗಲೇಬೇಕು. FRS ಪದ್ಧತಿಯನ್ನು ಸರಳೀಕರಣಗೊಳಿಸಿ, ಸರಳೀಕರಣಗೊಳಿಸಿ. FRS ಪದ್ಧತಿಯಿಂದ ಫಲಾನುಭವಿಗಳಿಗೆ ಆಗುತ್ತಿರುವ ಅನ್ಯಾಯ ನಿಲ್ಲಲಿ, ನಿಲ್ಲಲಿ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್. Thank you.
ಹಾಕಿ ಘೋಷಣೆ ಹಾಕಿ. ಇಂಕ್ಲಾಬ್ ಜಿಂದಾಬಾದ್, AITUC ಜಿಂದಾಬಾದ್. FRS ಪದ್ಧತಿ ರದ್ದಾಗಲಿ, FRS ಪದ್ಧತಿ ರದ್ದಾಗಲಿ. ಅಂಗನವಾಡಿಗಳಲ್ಲಿ ಜಾರಿಗೊಳಿಸಿರುವ FRS ಪದ್ಧತಿ ರದ್ದಾಗಲಿ. ಆಹಾರದ ಭದ್ರತಾ ಕಾಯ್ದೆಯ ವಿರುದ್ಧವಾಗಿ ಜಾರಿಗೊಳಿಸಿರುವ FRS ಪದ್ಧತಿಗೆ ಹೇಳಿ ಧಿಕ್ಕಾರ. ನ್ಯಾಯ ನಮಗೆ, ನ್ಯಾಯ ನಮಗೆ. FRS ಹೆಸರಿನಲ್ಲಿ ಆಗುತ್ತಿರುವ ಕಿರುಕುಳ ತಪ್ಪಲಿ. BLO ನಿಯೋಜನೆ ಕೈಬಿಡಿ, BLO ನಿಯೋಜನೆ ಕೈಬಿಡಿ. ಇಂಕ್ಲಾಬ್ ಜಿಂದಾಬಾದ್, AITUC ಜಿಂದಾಬಾದ್, AITUC ಜಿಂದಾಬಾದ್.
ಇದ್ದೀರಾ, FRS ಅನ್ನ ರದ್ದುಗೊಳಿಸುವಂತೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಸಾಂಕೇತಿಕವಾದ ಪ್ರತಿಭಟನೆ. ಮುಂದಿನ ಹಂತದಲ್ಲಿ ಯಾವ ರೀತಿಯಾಗಿರುತ್ತೆ, ಏನಿದು ಅನ್ನೋದು?
ನನ್ನ ಹೆಸರು ಜಯಮ್ಮ ಅಂತ, ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಫೆಡರೇಷನ್ನ AITUCಯ ಪ್ರಧಾನ ಕಾರ್ಯದರ್ಶಿ. FRS ಅಂದರೆ ಫೋಟೋ ಕ್ಯಾಪ್ಚರನ್ನು ಮಾಡಿ OTP ತಗೊಂಡು KYC ಮಾಡಿದ ನಂತರ ಫುಡ್ ಕೊಡಬೇಕು ಅಂತ ಇದೆ. ಇದು ನೆಟ್ವರ್ಕ್ ಸಮಸ್ಯೆ. ಪ್ರತಿ ಇಡೀ ರಾಜ್ಯದೊಳಗಡೆ ನೀವು ಕೋಸ್ಟಲ್ ಏರಿಯಾ ಎಲ್ಲ ಹೋದ್ರೆ ಮಾತಾಡೋಕ್ಕೆ ಫೋನೇ ಸಿಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅನುದಾನವನ್ನು ಹೆಚ್ಚಳ ಮಾಡದೆ, ಆಹಾರವನ್ನು ಇದು ಮಾಡದೆ, ಹಿಂದೆ ನಮಗೆ ಏನು ತಾಂತ್ರಿಕವಾಗಿ ನಾವು ರಿಪೋರ್ಟ್ಗಳನ್ನ ಕೊಡ್ತಾ ಇದ್ವಿ, ಈಗ ಫೋಟೋ ಮುಖಾಂತರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಯಾಕೆ ಏನೇನು ತೊಂದರೆ ಆಗ್ತಾ ಇದೆ ಅಂದ್ರೆ, ಪ್ರತಿಯೊಬ್ಬ ಫಲಾನುಭವಿಗೂ ಕೂಡ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಕೊಂಡು ಮತ್ತೆ ಮೊಬೈಲ್ ಲಿಂಕ್ ಆಗಿರ್ತಕ್ಕಂಥದ್ರಲ್ಲಿ OTP ಹೇಳಬೇಕು.
ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಓಕೆ.
OTP ಆದ್ಮೇಲೆ KYC ಮಾಡಬೇಕು. ಆ ನಂತರ ಸಬ್ಮಿಟ್ ಕೊಟ್ಟು ಅದು ಓಕೆ ಆದ್ರೆ ಮಾತ್ರ ಅವರಿಗೆ ಫುಡ್ ಬರುತ್ತೆ. ಈ ವ್ಯವಸ್ಥೆ ತಂದಿರೋದ್ರಿಂದ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿ ಗ್ರಾಮಗಳಲ್ಲಿ ಹೋಗಿ ಮಾಡೋದಕ್ಕೆ ನೆಟ್ವರ್ಕ್ ಸಮಸ್ಯೆಯಿಂದ ಆಗ್ತಾ ಇಲ್ಲ. ಜೊತೆಗೆ ಅಲ್ಲಿ ಆಧಾರ್ ಲಿಂಕ್ ಆಗಿರೋದಿಲ್ಲ ಮೊಬೈಲ್, ಮತ್ತೆ OTP ಹೇಳೋದಕ್ಕೆ ಕೆಲ್ಸಕ್ಕೆಲ್ಲ ಹೋಗಿರ್ತಾರೆ ಗಂಡ, ಈ ಮನೇಲಿರೋ ಹೆಣ್ಮಕ್ಳು OTP ಕೇಳ್ತಾ ಇದ್ರೆ ತಗೊಳಕ್ಕಾಗಲ್ಲ. ಈ ಎಲ್ಲ ಕೇಳಿ 2-3 ಸರಿ ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ನಿಮ್ ಫುಡ್ಡು ಬೇಡ ನಿಮ್ ಸವಾಸನೂ ಬೇಡ ಅಂತ ಹೋಗ್ಬಿಡ್ತಾರೆ. ಅಲ್ಲಿ ಎಷ್ಟು ಕರೆದ್ರು ಬರೋದಿಲ್ಲ. ಮತ್ ಮನೆ ಹತ್ರ ಹೋದ್ರೆ ಅವ್ರು ಕೂಲಿಗೆ ಹೋಗಿರ್ತಾರೆ. ಈಗ 50 ಜನ ಮಕ್ಳಿದ್ದಾರೆ ನನಗೆ ಅಂತ ಹೇಳಿ ಒಂದು ದಾಖಲೆ ಕೊಟ್ಟಿರ್ತೀವಿ ನಾವು. 3ರಿಂದ 6 ಇಷ್ಟಿದ್ದಾರೆ, 6 ತಿಂಗಳಿಂದ 3 ಗರ್ಭಿಣಿ ಬಾಣಂತಿ ಇವ್ರು ಅಂತ. ಅವ್ರೆಲ್ಲರನ್ನೂ ನಾನು ಓಕೆ ಕೊಡಿಲ್ಲ ಅನ್ನೋದನ್ನ ಅವ್ರು ನೋಡ್ತಾ ಇರ್ತಾರೆ. ಓ ನಿಂದ ಆಗಿಲ್ಲ, ನಿಂದ ಆಗಿಲ್ಲ ಅಂದ್ರೆ ನಿನಗೆ ಫುಡ್ ಬರಲ್ಲ ನೆಕ್ಸ್ಟು, ನೀನ್ 10 ಮಕ್ಳು ಮಾಡಿದ್ರೆ 10 ಬರೋದು, ನನ್ನ ಹತ್ರ 50 ಮಕ್ಳು ಬರ್ತಾಳೆ ಫಲಾನುಭವಿ, ಮತ್ತೆ ಅವಳದು ಆಗೋದಿಲ್ಲ ಹಲ್ವಾರು ತಾಂತ್ರಿಕ ಸಮಸ್ಯೆಯಿಂದ, ಆಗ ಅವಳಿಗೆ ಫುಡ್ ಇಲ್ಲ. ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಅದರಿಂದ ಮಕ್ಕಳು ಮತ್ತೆ ಪೋಷಕರು ಆಹಾರ ವಂಚಿತರಾಗ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಕೂಲಿ ಕಾರ್ಮಿಕರು ಬಂದಿರ್ತಾರೆ, ಗುಳೆ ಹೋಗಿ ಬಂದಿರ್ತಾರೆ, ಅವ್ರು ಯಾವುದೇ ಆಧಾರ್ ತಗೊಂಡ್ ಬಂದಿರಲ್ಲ, ಅವ್ರ ಹತ್ರ ಏನೂ ಇರಲ್ಲ. ಆ ಮಗುನ ಕರ್ಕೊಂಡ್ ಬಂದು ಅದಕ್ಕೆ ಮುಖ ತೊಳೆದು ಕ್ಲೀನ್ ಮಾಡಿ ಆ ತಾಯಿಗೆ ಹೇಳಿ ಕೂರಿಸಿ ಆ ಮಗುಗೆ ವಿದ್ಯೆ ಹೇಳ್ಕೊಡುವಂಥದ್ದು, ಅಕ್ಷರ ಹೇಳ್ಕೊಡುವಂಥದ್ದು, ಊಟ ಕೊಡುವಂಥ ಕೆಲಸವನ್ನ ಮಾಡ್ತಕ್ಕಂಥ ಅಂಗನವಾಡಿಗಳಿವು. ಈ ಅದಕ್ಕೋಸ್ಕರ ಬಂದಿರತಕ್ಕಂಥದ್ದು. ಬಡವರ ಮಕ್ಕಳು ಆಹಾರ ಪದ ಕಾಯ್ದೆ ಅಡಿ ಎಲ್ಲರಿಗೂ ಆಹಾರ ಸಿಗಬೇಕು ಅನ್ನೋ ಒಂದು ನಿಟ್ಟಿನೊಳಗಡೆ ಈ ಯೋಜನೆ ಬಂದು 50 ವರ್ಷ ಆಗಿದೆ. 50 ವರ್ಷದ ನಂತರ ಈ ಯೋಜನೆಯನ್ನ ನೀವು ಸ್ಟ್ರೆಂಥನ್ ಮಾಡ್ತೀನಿ ಅಂತ ಹೇಳಿ ಡಿಜಿಟಲೀಕರಣ ಮಾಡಿಕೊಳ್ತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಇದನ್ನ ಟ್ರಯಲ್ ಆಗಿ 3 ರಾಜ್ಯಗಳಲ್ಲಿ ತಗೊಂಡ್ ಬಂದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಈ ಪ್ರಾಬ್ಲಮ್ ಆಗ್ತಾ ಇದೆ. ಇಡೀ ದೇಶಕ್ಕೆ ತಗೊಂಬರೋದು ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ನೀವು ಈ ಟೆಕ್ನಾಲಜಿ ತರುವಾಗ ಅದೇ ರೀತಿಯಾದ ಎಲ್ಲ ಗ್ರಾಮಗಳಲ್ಲೂ ನೆಟ್ವರ್ಕ್ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೇಕಾಗತ್ತೆ. ಆ ಮಾಡದೆ ನೀವು ತಗೊಂಡ್ ಬಂದು ಕಾರ್ಯಕರ್ತರಿಗೆ ಟಾರ್ಚರ್ ಮಾಡ್ತಾ ಇರೋದು ತುಂಬಾ ಆಗಿದೆ. ಯಾಕೆಂದ್ರೆ ಬೆಳಿಗ್ಗೆ ಬಂದ್ರೆ ಮೊಬೈಲಲ್ಲೇ ಇರ್ತಾರೆ, ಮಕ್ಳಿಗೆ ಏನ್ ಹೇಳ್ಕೊಡ್ಬೇಕು ಪಾಠನ? LKG UKG ಆರಂಭ ಆಗಿದೆ, ಆ ಮಕ್ಳಿಗೆ ಪಾಠ ಮಾಡೋದಾ ಇಲ್ಲ ಬಂದವ್ರಿಗೆ I blink ಮಾಡಿ ಸರಿಯಾಗಿ ನಿಂತ್ಕೊಳ್ಳಿ, ಕೊಡಿ, ಫೇಸ್ ಕ್ಯಾಪ್ಚರು, OTP ಹೇಳು, ಇದೇ ಮುಖಾಂತರ ಕಾರ್ಯಕರ್ತೆಯರಿಗೆ ಹಂಗ ಮಕ್ಕಳನ್ನ ಸರಿಯಾಗಿ ಪಾಠವನ್ನ ಮಾಡ್ಲಿಕ್ಕೆ ಸಹ ಆಗದೆ ಇರುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಈ ಮೊಬೈಲು ಎಲ್ಲ ಸಮಸ್ಯೆಯಿಂದ 50-30 ಮಕ್ಕಳಿರ್ತಕ್ಕಂಥವ್ರಿಗೆ ಕಡಿಮೆ ಆದಾಗ ಆ ಮಕ್ಕಳು ಫುಡ್ ಬೇಡ ಅಂತ ಹೋಗ್ತಾ ಇದ್ದಾರೆ. ಮತ್ತೆ ಈಗ ಬರ್ತಕ್ಕಂಥ ಫುಡ್ಡು ಪುಡಿ ರೂಪದಲ್ಲಿ ಬರ್ತಾ ಇದೆ, ಅದು ಒಳ್ಳೇದಿರ್ಬೋದೇನೋ, ಆದ್ರೆ ಅದನ್ನ ಬಳಸಲಿಕ್ಕೆ ಪೋಷಕರು ಅಭಿಪ್ರಾಯ ಇಚ್ಛೆ ಪಡ್ತಾ ಇಲ್ಲ, ಅದನ್ನ ನಿರಾಕರಿಸ್ತಾ ಇದ್ದಾರೆ. ಅದು ಉಳ್ಕೊಂಡ್ರೆ ಯಾಕೆ ಉಳಿತು ಅಂತ ಪ್ರಶ್ನೆ ಮಾಡ್ತಾರೆ, ಯಾವುದೇ ಬಗ್ಗೆ ಯೋಚನೆ ಮಾಡ್ತಾರೆ ಕಾರ್ಯಕರ್ತರು. ಮತ್ತೆ ಹಿಂದೆ ನಮ್ದು ICDS ಬಂದಾಗ SLC ನಲ್ಲಿ ತಗೊಂಡ್ರು, ಅವರಿಗೆ ಇವತ್ತು 50 ವರ್ಷ ಆಗಿ ಇನ್ನೇನು ಅಂಚಿನಲ್ಲಿದ್ದಾರೆ, ಅವರಿಗೆ ಮೊಬೈಲ್ನ ಮಾಡಕ್ ಬರ್ತಾ ಇಲ್ಲ, ಯಾರ ಕೈಲೋ ಮಾಡ್ಸೋಣ ಅಂತ ಹೋದ್ರೆ ನೆಟ್ವರ್ಕ್ ಸಿಗ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ತುಂಬಾನೇ ಸಮಸ್ಯೆ ಆಗ್ತಾ ಇದೆ. FRS ಪದ್ಧತಿಯನ್ನ ಕೇಂದ್ರ ಸರ್ಕಾರ ರದ್ದು ಮಾಡಬೇಕು. ಯಾಕೆಂದ್ರೆ ಎಲ್ಲ ಬಡವರ ಕೈಲಿ ಆಧಾರು, ಮೊಬೈಲು ಎಲ್ಲವೂ ಇಲ್ಲ. ಆ ಟೆಕ್ನಾಲಜಿ ಆ ಒಂದು ಮುಂದುವರೆದ ಪ್ರದೇಶವಾಗಿ ಯಾವತ್ತಾಗುತ್ತೆ ಅವತ್ತು ಆ ಚಿಂತನೆ ಮಾಡಿ ಇವತ್ತು ನಾವು ನೀವು ಮಕ್ಕಳಿಗೆ ಕರೆಕ್ಟಾಗಿ ಕೊಡ್ತಾ ಇದ್ದೀರಿ ಅನ್ನೋದಕ್ಕೆ ಪೋಷನ್ ಟ್ರ್ಯಾಕರ್ ಮುಖಾಂತರ ಹಿಂದೆ ನಾವು ಮಾಡಿದೀವಿ. ಯಾವ ರೀತಿ ಅಂದ್ರೆ ಎಲ್ಲ ಮಕ್ಕಳನ್ನು ಮೊಬೈಲಲ್ಲೇ ಹಾಕಿದೀವಿ, ಎಲ್ಲ ಮಕ್ಕಳ ತೂಕ, ಎತ್ತರ ಇವೆಲ್ಲವನ್ನೂ ಕೂಡ ಮೊಬೈಲಲ್ಲೇ ಹಾಕಿ ಸಬ್ಮಿಟ್ ಕೊಟ್ರೆ ಆ ಫಲಾನುಭವಿ ಫುಡ್ ತಗೊಂಡಿರ್ತಾರಲ್ಲ ಅವರಿಗೆ ಫುಡ್ ತಗೊಂಡಿದ್ದೀನಿ ಅಂತ ಮೆಸೇಜ್ ಹೋಗುತ್ತೆ. ಇದಕ್ಕಿನ್ನ ಮುಖ ನೋಡೋದು ಏನಕ್ಕೆ ಬೇಕು, ಫೋಟೋ ಏನಕ್ಕೆ ಬೇಕು? ಈ ಇದರಿಂದ ನೀವು ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದೀರಿ. ಮಕ್ಕಳಿಗೆ ಎಜುಕೇಶನ್ ಕೊಡಕ್ಕಾಗ್ತಾ ಇಲ್ಲ, ಮಕ್ಕಳ ಕಡೆ ಗಮನ ಕೊಡಕ್ಕಾಗ್ತಾ ಇಲ್ಲ. ಈ ಎಲ್ಲದರಿಂದ ತಪ್ಪಿಸ್ಬೇಕಂದ್ರೆ ಕೇಂದ್ರ ಸರ್ಕಾರ FRS ಅನ್ನ ವಾಪಸ್ ತಗೊಳ್ಬೇಕು. ಇಲ್ವಾ ಫಸ್ಟ್ ಬಂದ ತಕ್ಷಣ ಯಾವಾಗ ದಾಖಲೆ ಮಾಡ್ಕೊಳ್ತೀವಿ ಆ ಒಂದು ಸಾರಿ ಮಾತ್ರ.
ಮೇಡಮ್, ಈಗ ನೀವು ಹೇಳಿದ ಪ್ರಕಾರನೇ ಒಂದಿಷ್ಟು ಆರೋಪಗಳು ಕೇಳಿ ಬಂದಿತ್ತು. ಮಕ್ಕಳಿಗೆ ಕೊಡುವಂತಹ ಏನು ಫುಡ್ಗಳೇನಿತ್ತು ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತ ಒಂದಿಷ್ಟು ಆರೋಪಗಳು ಕೇಳಿ ಬಂದಿತ್ತು.
ಎಸ್,
ಒಂದಿಷ್ಟು ಅಂಗನವಾಡಿಗಳಿಂದ ಬೇರೆ ಕಡೆಗೆ ಮಾರ್ತಾರೆ, ಅದನ್ನ ಮಾರ್ಕೆಟ್ಗಳಲ್ಲಿ ಮಾರ್ತಾ ಇದ್ದಾರೆ ಅನ್ನುವಂತ ಆರೋಪಗಳು ಬಂದಿತ್ತು. ಹಾಗಾಗಿ ಇದನ್ನ ತಂದಿರಬಹುದಲ್ಲ.
ಅಲ್ಲ, ಈಗ ಆರೋಪಕ್ಕೆ ಇದನ್ನ ತಗೊಂಡ್ ಬಂದಿರೋದ್ರಲ್ಲಿ ಕಾಳಸಂತೆಯಲ್ಲಿ ಮಾರೋದಿಕ್ಕೆ ಮಕ್ಕಳಿಗೆ ಇದ್ರೋದೆಲ್ಲ ಈ ಇದ್ರೊಳಗಡೆ ಟೆಕ್ನಾಲಜಿ ಒಳಗಡೆ ಪೋಷನ್ ಟ್ರ್ಯಾಕ್ ಅಲ್ಲಿ ಆಲ್ರೆಡಿ ಕೊಡ್ತಾ ಇದ್ದಾರೆ. ಅದು ಬಂದ್ಮೇಲೆ ಅಷ್ಟಿಲ್ಲ. ಮತ್ತೆ ಅದನ್ನು ಮಾರಬಾರ್ದು, ಅದು ತಪ್ಪು. ಯಾಕೆ ಮಾರ್ತಾ ಇದ್ರು, ಅದರ ಉದ್ದೇಶಗಳೇನು, ಅಲ್ಲಿನ ಅಧಿಕಾರಿಗಳು ಯಾಕೆ ಆ ರೀತಿ ನಡ್ಕೊಳ್ತಾ ಇದ್ರು, ಅವರಿಗೆ ಎಷ್ಟು ಪರ್ಸೆಂಟೇಜ್ ಕೊಡ್ಬೇಕು ಕಾರ್ಯಕರ್ತೆಯರು ಅಂತ ಪ್ರದೇಶಗಳಲ್ಲಿ ಇಳಿಯುತ್ತೆ. ಯಾಕೆ ಅಂದ್ರೆ ತಿಂಗಳಾದ್ರೆ ಸೂಪರ್ವೈಸರ್ಗಳಿಗೆ ದುಡ್ಡು ಕೊಡ್ಬೇಕು, CDPOಗಳು ಕೊಡ್ಬೇಕು, CDP ಅವರು MLA ಕೊಡ್ಬೇಕಂತಾರೆ. ತಿಂಗ್ಳಾನ್ಗಟ್ಲೆ ಫುಡ್ಡೇ ಇಳಿಸೋದಿಲ್ಲ, ಅದನ್ನ ದೂರ್ ಕೊಟ್ರೆ ಕೇಳೋರು ಯಾರು ಇರೋದಿಲ್ಲ. ಇವೆಲ್ಲವೂ ಅಂಗನವಾಡಿ ಕಾರ್ಯಕರ್ತೆ ನೀವು ಇವತ್ತು 12,500 ದುಡಿಸ್ಕೊಳ್ತಾ ಇದ್ದೀರಿ. ಪೋಸ್ಟ್ ಕ್ಯಾಪ್ಚರ್, ಫೋಟೋ ಕ್ಯಾಪ್ಚರ್ ಮುಖಾಂತರ ಯಾವಾಗ್ಲೂ ಮೊಬೈಲಲ್ಲೇ ಮನೆ ಹಲ್ಕೊಂಡಿದ್ದಾಳೆ, ಮನೆಗೆ ಹೋಗೊಂದು ಟೈಲರ್ ಮಾಡ್ಕೊಂಡಿರ್ತಾಳಲ್ಲ, ಒಂದ್ ಬಟ್ಟೆ ಹೊಲ್ಕೊಳಕ್ಕೂ ಪುರ್ಸೊತ್ತಾ ಇಲ್ಲ, ಮಕ್ಕಳಿಗೆ ಆಹಾರ ಅಡ್ಗೆ ಮಾಡಿಕ ಪುರ್ಸೊತ್ತಿಲ್ದೇ ಇರೋ ಪರಿಸ್ಥಿತಿಗೆ ತಂದಿದ್ದೀರಿ. ಇವತ್ತು ಕೌಟುಂಬಿಕ ಕಲಹ ಬರ್ತಾ ಇದೆ. ಕಾಳ ಸಂತೆಯಲ್ಲಿ ಮಾರೋದು ತಪ್ಪು, ಅದನ್ನ ನಾವು ವಿರೋಧಿಸ್ತೀವಿ. ನಮ್ಮ ಕಾರ್ಯಕರ್ತರಿಗೆ ಇವತ್ತು ನಾವ್ ಹೇಳೋದು ಒಂದೇ, ನೀವೇನು ಕೊಡ್ತಾರೆ ಮಕ್ಕಳಿಗೆ ಅದನ್ನ ಕೊಡ್ಬೇಕು, ಇದನ್ನ ಮಾರಾಟಕ್ಕೆ ಇದಕ್ಕೆ ಹೋಗ್ಬಾರ್ದು. ಅದಾಗ್ಲಿಕ್ಕೆ ಕಾರಣಕರ್ತರು ಬ್ಯಾಕ್ ಇಲಾಖೆ, ಅವ್ರು ಆ ಮಟ್ಟಕ್ಕೆ ಇಳಿಯೋದಕ್ಕೆ ಬ್ಯಾಕ್ ಇಲಾಖೆಯ ಇದನ್ನು ಕೂಡ ಅವರು ಸರಿ ಮಾಡ್ಕೊಳ್ಬೇಕು. ಅದರಿಂದ ಇವತ್ತೇನು ಅಧಿಕಾರಿಗಳಿದ್ದಾರೆ, ಅವ್ರನ್ನ ನೋಡ್ತಾ ಇರ್ತಾರೆ, ಅವ್ರನ್ನ ಏನು ಇದಕ್ಕೆ ಮೇಲ್ವಿಚಾರಕರು ಹೋಗಿ ಚೆಕ್ ಮಾಡ್ತಾ ಇರ್ತಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಎಲ್ಲೋ ಒಂದು ಬಾರಿ ಒಂದು ಕಡೆ ಯಾತಕ್ಕಾಗಿದೆ, ಅಲ್ಲಿ ಇನ್ನು ಸನ್ನಿವೇಶ ಏನು ನಮಗೆ ಗೊತ್ತಿಲ್ಲ. ಹಾಗಾಗಿ ಈಗ ಬರ್ತಾ ಇದೆ ಫುಡ್ ಬರ್ತಾ ಇದೆಯಲ್ಲ, ಅದನ್ನು ತಗೊಂಡು ಹೋಗೋಕ್ಕೆ ಬರಲ್ಲ. ಆ ಪಾಕೆಟ್ಗಳೆಲ್ಲ ಉಳಿದ್ರೆ ಏನು ಮಾಡ್ತಾರೆ ಕಾರ್ಯಕರ್ತೆಯರು? ಯಾರಿಗೂ ಏನೂ ಮಾಡಂಗಿಲ್ಲ, ಯಾರೋ ತಗೊಂಡೋದ್ರು ಇರೋಂಗಿಲ್ಲ, ಅದಲ್ಲಿ ಇರೋಂಗೂ ಇಲ್ಲ. ಈ ಥರ ಪರಿಸ್ಥಿತಿಯಲ್ಲಿದ್ದಾರೆ. ಅದರಿಂದ ಉತ್ತಮವಾದ ಆಹಾರ ಕೊಡಿ. ಈ FRS ಪದ್ಧತಿಯಿಂದ ಪೋಷಕರಿಗೂ ತುಂಬ ತೊಂದರೆ ಆಗ್ತಾ ಇದೆ, ಕಾರ್ಯಕರ್ತೆಯರಿಗೂ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ನೆಟ್ವರ್ಕ್ ಸಮಸ್ಯೆ ಮತ್ತು ಹಲವಾರು ಇದರಲ್ಲಿ ಫಲಾನುಭವಿಗಳು ಗುಳೆ ಬಂದಿರ್ತಾರೆ, ಅವ್ರ ಹತ್ರ ಆಧಾರ್ ಇರೋದಿಲ್ಲ, ಅವರು ಇದನ್ನ ಲಿಂಕ್ ಮಾಡ್ಕೊಂಡಿರೋದಿಲ್ಲ, ಮಕ್ಕಳಿಗೂ ಆಧಾರ್ ಇರೋದಿಲ್ಲ. ಈ ಎಲ್ಲ ಕಾರಣಗಳಿಂದ ವ್ಯವಸ್ಥಿತವಾಗಿ ಬಂದಂಥ ಇದಕ್ಕೆ ಕೇಂದ್ರ ಸರ್ಕಾರ ಇದನ್ನು ವಾಪಸ್ ತಗೊಳ್ಬೇಕು. ಮಕ್ಕಳಿಗೆ ಮತ್ತು ಈ ಮಹಿಳಾ ಮಕ್ಕಳ ಇದು ಇಲಾಖೆಯನ್ನು ಒತ್ತಿ ಇದನ್ನು ಸ್ಟ್ರೆಂಥನ್ ಮಾಡೋದಕ್ಕೆ ಅನುದಾನವನ್ನು ಹೆಚ್ಚಳ ಮಾಡಬೇಕು. ಮತ್ತು 10 ವರ್ಷದಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಬಿಡುಗಾಸನ್ನು ಕೊಟ್ಟಿಲ್ಲ, ಅದನ್ನು ಜಾಸ್ತಿ ಮಾಡಬೇಕು. 50 ವರ್ಷ ಆಗಿದೆ ICDS ಬಂದು, ಇದನ್ನು ಕಾಯಂ ಅಂತ ಹೇಳಿ, ಕಾಯಂ ನೌಕರರು ಅಂತ ಇಡೀ ದೇಶದ ಮಹಿಳೆಯರನ್ನ ಮಾಡಬೇಕು ಅಂತ ಹೇಳಿ ಮುಖಾಂತರ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಲಿಂಕ್ ಕಳಿಸ್ತೀರಾ?